ಇವತ್ತಿನ ಸಂಚಿಕೆಯಲ್ಲಿ ನಾವು ಶಲಭಾಸನವನ್ನ ಯಾವ ರೀತಿ ಮಾಡಬೇಕು ಅನ್ನುವುದನ್ನ ನೋಡೋಣ. ಇದು ಬೆನ್ನು ಮೂಳೆಯನ್ನ ಫ್ಲೆಕ್ಸಿಬಲ್ ಮಾಡುವಂತಹ, ಮೆಂಟಲ್ ಫೋಕಸ್ ಅನ್ನ ಜಾಸ್ತಿ ಮಾಡುವಂತಹ ಮತ್ತೆ ಜೀರ್ಣಾಂಗವನ್ನ ಉತ್ತೇಜಿಸುವಂತಹ ಒಂದು ಆಸನ. ಈಗ ಇದನ್ನ ಯಾವ ರೀತಿ ಮಾಡಬೇಕು ಅನ್ನುವುದನ್ನ ನೋಡೋಣ. ಅದಕ್ಕೂ ಮೊದಲು ಇದರ ಪ್ರಿಪರೇಟರಿ ಪೊಸಿಷನ್ ಅನ್ನ ನೋಡೋಣ. ಇದನ್ನ ಹೊಟ್ಟೆಯ ಮೇಲೆ ಮಲಗಿ ಮಾಡಬೇಕು. ಮೊದಲು ಈ ರೀತಿ ಮಲಗಬೇಕು. ಚಿನ್ ಮ್ಯಾಟಿಗೆ ಟಚ್ ಆಗಿರ್ಲಿ. ಎರಡು ಕೈಗಳನ್ನ ತೊಡೆಯ ಕೆಳಗಡೆ ಈ ರೀತಿ ಇಡಬೇಕು. ಇದರ ಪ್ರಿಪರೇಟರಿ ಪೊಸಿಷನ್ ಅಂದ್ರೆ ಒಂದೊಂದೇ ಕಾಲನ್ನ ಮೊದಲು ಮೇಲೆತ್ತಬೇಕು. ನಿಧಾನಕ್ಕೆ ಇನ್ಹೇಲ್, ಎಕ್ಸ್ಹೇಲ್. ಈಗ ಮತ್ತೊಂದು ಕಾಲು ಇನ್ಹೇಲ್, ಎಕ್ಸ್ಹೇಲ್. ಈಗ ಇನ್ನೊಂದು ಸ್ವಲ್ಪ ಜಾಸ್ತಿ ಕಾಲನ್ನ ಮೇಲೆತ್ತಬೇಕು. ಇನ್ಹೇಲ್, ಎಕ್ಸ್ಹೇಲ್. ಮತ್ತೊಂದು ಕಾಲು ಇನ್ಹೇಲ್, ಎಕ್ಸ್ಹೇಲ್. ಈ ರೀತಿ 8ರಿಂದ 10 ಬಾರಿ ಮಾಡಬೇಕು. ಈಗ ಒಂದೊಂದೇ ಕಾಲನ್ನ ಹೋಲ್ಡ್ ಮಾಡಿ ಮಾಡಬೇಕು. ನಿಧಾನಕ್ಕೆ ಮೇಲೆತ್ತಿ ಹೋಲ್ಡ್, ನಾರ್ಮಲ್ ಬ್ರೀತಿಂಗ್. ಈಗ ಮತ್ತೊಂದು ಕಾಲು. ರಿಲ್ಯಾಕ್ಸ್. ಮಕರಾಸನ. ಮಕರಾಸನ ಒಂದು ರಿಲ್ಯಾಕ್ಸೇಷನ್ ಪೊಸಿಷನ್. ಈ ರೀತಿ ರಿಲ್ಯಾಕ್ಸ್ ಮಾಡಿ 2-3 ಸರ್ತಿ ಡೀಪ್ ಬ್ರೀತಿಂಗ್ ಅನ್ನ ಮಾಡಿ.
ಈಗ ಶಲಭಾಸನವನ್ನ ಮಾಡೋಣ. ಗಲ್ಲ ಮ್ಯಾಟಿಗೆ ಟಚ್ ಆಗಿರ್ಲಿ. ಎರಡು ಕೈಯನ್ನ ತೊಡೆಯ ಅಡಿಗೆ ಈ ರೀತಿ ಹಾಕಿ ನಿಧಾನಕ್ಕೆ ಒಂದು ಬಾರಿ ಉಸಿರಾಟವನ್ನ ಮಾಡ್ಕೊಳ್ಳಿ. Inhale, exhale. ಈಗ ನಿಧಾನಕ್ಕೆ ಉಸಿರನ್ನ ಒಳಗೆ ತೆಗೆದುಕೊಳ್ತಾ ಕಾಲನ್ನ ಮೇಲೆತ್ತಬೇಕು. ಆಮೇಲೆ ಕಾಲನ್ನ ಮೇಲೆತ್ತಿ ಆದ ಮೇಲೆ ಉಸಿರನ್ನ ಬಿಟ್ಟು ಆಮೇಲೆ ನಾರ್ಮಲ್ ಬ್ರೀತಿಂಗ್ ಅನ್ನ ಮಾಡಬೇಕು. ನಿಧಾನಕ್ಕೆ ಕೆಳಗೆ ತನ್ನಿ. ಮಕರಾಸನ. Deep breathing. ಈಗ ಈ ರೀತಿ ಒಂದು ಕಡೆಗೆ ದೇಹವನ್ನು ಹೊರಳಿಸಿ ಕೈಯ ಸಪೋರ್ಟಿಂದ ಮೇಲೆ ಬನ್ನಿ.
ನೋಡಿದ್ರಲ್ವಾ ಶಲಭಾಸನವನ್ನ ಯಾವ ರೀತಿ ಮಾಡಬೇಕು ಅಂತ. ಶಲಭಾಸನವನ್ನ ಮಾಡುವುದಕ್ಕೂ ಮೊದಲು ಒಂದೊಂದೇ ಕಾಲನ್ನ ಮೇಲೆತ್ತಿ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಿಧಾನಕ್ಕೆ ಎರಡು ಕಾಲನ್ನ ಮೇಲೆತ್ತಿ ಹೋಲ್ಡ್ ಮಾಡಿ. ಮೊದಲು ಜಾಸ್ತಿ ಹೊತ್ತು ಹೋಲ್ಡ್ ಮಾಡಬೇಡಿ, 5 ಸೆಕೆಂಡ್ 10 ಸೆಕೆಂಡ್ ಈ ರೀತಿ ಹೋಲ್ಡ್ ಮಾಡಿ. ಆಮೇಲೆ ದಿನಾಲು ಮಾಡಿ ಪ್ರಾಕ್ಟೀಸ್ ಆದ್ಮೇಲೆ ಅದನ್ನ ಜಾಸ್ತಿ ಹೊತ್ತು ಹೋಲ್ಡ್ ಮಾಡಿ. ಇದನ್ನ ದಿನನಿತ್ಯವೂ ಪ್ರಾಕ್ಟೀಸ್ ಮಾಡುವುದರಿಂದ ಮೆನ್ಸ್ಟ್ರುವಲ್ ಪೀರಿಯಡ್ಸ್ ಅಲ್ಲಿ ಬರುವ ನೋವನ್ನು ಕೂಡ ಕಡಿಮೆ ಮಾಡ್ಕೊಳ್ಬಹುದು, ಮತ್ತೆ ಹೊಟ್ಟೆಯನ್ನು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಇದೇ ರೀತಿಯ ಯೋಗಾಸನವನ್ನ ಮುಂದಿನ ಸಂಚಿಕೆಗಳಲ್ಲೂ ಕೂಡ ನೋಡೋಣ. ಅಲ್ಲಿವರೆಗೆ ನಮಸ್ಕಾರ.